ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ TA ನಾರಾಯಣ ಗೌಡ್ರದ್ದು ಜನ್ಮದಿನ. ಬಹಳ ಸಂತೋಷ ಆಗುತ್ತೆ. ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹೋರಾಟದಲ್ಲಿ ಹುಲಿ ಅಂತಾನೆ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ನಾರಾಯಣ ಗೌಡ್ರ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಅಧ್ಯಕ್ಷರಾದಂಥ ಗೌರವಾಧ್ಯಕ್ಷರಾದಂತಹ ಅಭಿಯಣ್ಣವರು ಮತ್ತೆ ಶಾಂತಕುಮಾರ್ ಅಣ್ಣವರು, ಇನ್ನು ಮೇಡಮ್ ಅವರು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಜೊತೆ ಅವರ ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ. ಭಗವಂತ ಆಯುಷ್, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ನಾನು ಒಂದೇ ಕೇಳ್ಕೊಳ್ಳೋದು, ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಅವ್ರಿಗೆ ಸಿಕ್ಕತ್ತೆ, ಮುಕ್ಕೋಟಿ ದೇವರುಗಳ ಆಶೀರ್ವಾದ ಸಿಗ್ದಂಗೆ ಒಳ್ಳೇದಾಗ್ಲಿ ಸರ್. ಜನ್ಮದಿನದ ಹಾರ್ದಿಕ ಶುಭಾಶಯಗಳು ನಿಮ್ಗೆ. ಆದಷ್ಟು ಬೇಗ ಒಂದ್ಸತಿ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ.
ಇವತ್ತು ಅಣ್ಣ ಶ್ರೀ TA ನಾರಾಯಣಗೌಡರು ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ದಿನದಂದು ನಾವು ಇಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡೋಣ ಅಂತೇಳಿ ಇಲ್ಲಿ ಬಂದ್ವಿ. ಮೊದಲನೇ ಸರಿ ನಾವೇನೋ ಅನ್ಕೊಂಡ್ವಿ, ಊಟದ ವ್ಯವಸ್ಥೆನಾ ಬರೋಣ, ಒಂದು ಊಟದ ವ್ಯವಸ್ಥೆ ಮಾಡಿ ಹೋಗೋಣ ಅನ್ಕೊಂಡ್ವಿ. ಇವತ್ತು ಇಲ್ಲಿ ಬಂದಾಗಿಂದ ಅವ್ರು ಮಾಡಿರ್ತಕ್ಕಂಥ ಪೂಜೆ ಆಗಿರ್ಬೋದು, ಇಲ್ಲಿ ಎಲ್ಲರೂ ಕೂತಿರ್ತಕ್ಕಂಥ ಶಿಸ್ತಾಗಿ ಕುತ್ಕೊಂಡಿದ್ದಾರೆ. ಇಷ್ಟು ಜನ ಇವ್ರ ಮಾತು ಗೌರವ ಕೊಟ್ಟು, ಕೆಲವೊಂದು ಆಶ್ರಮಗಳು ನಾವು ನೋಡಿದೀವಿ, ಆದ್ರೆ ಇಷ್ಟು ಜನ 150 130 ಜನ ಇದ್ದಾರೆ. ಇವ್ರಿಗೆ ಮಾತಿಗೆ ಒಂದು ಶಿಸ್ತುಬದ್ಧವಾಗಿ ಕರೆಕ್ಟ್ ಹೆಂಗ್ ಯಾವ ತರ ಕೂತಿದ್ದಾರೆ ಅಂದ್ರೆ ಅಷ್ಟು ಒಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಂಗಾಯ್ತು. ಇಲ್ಲಿ ನಡೆದಿರೋ ಪೂಜೆ ಆಗಿರ್ಲಿ, ಇಲ್ಲಿ ನಡೆದಿರುವಂತ ಕಾರ್ಯಕ್ರಮಗಳಾಗಿರ್ಲಿ, ಒಂದು ಧರ್ಮಸ್ಥಳದ ಕ್ಷೇತ್ರಕ್ಕೆ ಬರುವಂತ ಒಂದು ಇದಾಯ್ತು ನಮ್ಗೆ. ಇದೇ ತರ ಈ ಶನಿಮಹಾತ್ಮ ದೇವರಾಗ್ಲಿ, ಮಂಜುನಾಥ ಸ್ವಾಮಿ ಆಗ್ಲಿ, ಇವ್ರಿಗೆ ಇನ್ನ ದೊಡ್ಡ ಹೆಚ್ಚಿನ ಆಶೀರ್ವಾದ ನೀಡಿ ಇನ್ನ ದೊಡ್ಡ ಮಟ್ಟದಲ್ಲಿ ನೀವು ಯಾವುದೇ ರೀತಿ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ನೆಗೆಟಿವ್ ಕಾಮೆಂಟ್ಗಳು ನಾವು ನೋಡಿದೀವಿ, ಅದ್ರ ಬಗ್ಗೆ ಯಾವ್ದು ತಲೆ ಕೆಡಿಸ್ಕೊಂಬೇಡಿ, ನಾವಿರ್ತೀವಿ ನಿಮ್ ಜೊತೆ ಅಂತ ಅಂತವ್ರದ್ದೆಲ್ಲ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ ಜೊತೆ ಇಡೀ ಕರ್ನಾಟಕ ಜನತೆ ಇದೀವಿ, ನಾವಿದೀವಿ, ತಲೆ ಕೆಡಿಸ್ಕೊಂಬೇಡಿ.
ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದೀರಾ ಮತ್ತೆ ಮನೆ ಊಟದ ತರ ಇದೆ. ನನಗೆ ಇಲ್ಲಿ ನಿಮ್ಮ ಕಿಚನ್ ಎಲ್ಲ ನೋಡಿದಾಗ ಆಶ್ರಮ ತರ ಅಂತ ಅನ್ಸೇ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಚೆನ್ನಾಗಿದ್ದಾರೆ. ಇಲ್ಲಿರೋರೆಲ್ಲ ತುಂಬಾ ಸುಖವಾಗಿ ಸಂತೋಷವಾಗಿ, ಆಶ್ರಮ ಅಂತ ನನಗೆ ಫೀಲೇ ಬಂದಿಲ್ಲ, ಅಷ್ಟು ಚೆನ್ನಾಗಿದ್ದಾರೆ ಇಲ್ಲಿರೋರು. ಇಲ್ಲಿ ಒಂದು 130 ಜನ ಇದ್ದಾರೆ. ಸೊ ಕಂಗ್ರಾಚುಲೇಷನ್ ನಿಮ್ಗೆ ಯೋಗೇಶ್, ಒಳ್ಳೇದಾಗ್ಲಿ ನಿಮ್ಗೆ ಮತ್ತೆ ನಿಮ್ಮ ಧರ್ಮಪತ್ನಿಯವರಿಗೆ ಕೂಡ ಒಳ್ಳೇದಾಗ್ಲಿ.
ಇಲ್ಲೇ ಹುಟ್ಟಿದ್ದೀನಿ, ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ. ಹುಟ್ಕೊಡೋದು ತಾಯಿ, ಆ ತಾಯಿನ ಅಮ್ಮ ಅಂತ ಕರೆಯಕ್ಕೆ ಅವಕಾಶ ಕೊಡೋದು kannada ತಾಯಿ. ಅಮ್ಮ ಅನ್ನೋ ಪದ ಸಂಬಂಧನ ಬೆಸೆಯುತ್ತೆ ಅಂದಮೇಲೆ ಆ ಪದನ ಕೊಟ್ಟಿರೋ ಭಾಷೆನೂ ನಮ್ಮಮ್ಮನೇ ಅಲ್ವಣ್ಣ. ಅವಳು ಕೋಟ್ಯಾಂತರ ಮಕ್ಕಳಲ್ಲಿ ನಾನು ಒಬ್ಬ. ಮಾತು ಅವಳು ಕೊಟ್ಲು, ಅವಳನ್ನ ಕಾಯೋ ಮಾತು ನಾನು ಕೊಟ್ಟಿದ್ದೀನಿ, ಕಾಯ್ತೀನಿ.